ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ನಿನ್ನೆ ಭಾರತ ಹುಣ್ಣಿಮೆ, ಮಾಘಿ ಹುಣ್ಣಿಮೆ ಅಂತ ಹೇಳ್ತೀವಿ. ತುಂಬ ವಿಶೇಷವಾದಂಥ ದಿನ ನಿನ್ನೆಯ ದಿವಸ. ನಮ್ಮ ಮನೆಯಲ್ಲಿ ಯಾವ್ಯಾವ ಅಡುಗೆ ಮಾಡಿದ್ದೆ ಮತ್ತು ತುಂಬ ವಿಶೇಷವಾಗಿ ಹೋಳಿಗೆಗೆ ಹೂರಣ ಹೇಗೆ ರೆಡಿ ಮಾಡ್ಕೋಬೇಕು ಅಂತ ನಿಮಗೆ ಸುಲಭವಾಗಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇದು ನಿನ್ನೆ ವಿಡಿಯೋ ಸ್ನೇಹಿತರೆ, ನಿನ್ನೆ ಹಾಕ್ಲಿಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಎರಡು ವೀಡಿಯೋಸ್ ಬರುತ್ತೆ, ತುಂಬ ಲೆಂತಿ ಇದೆ. ಡೀಟೇಲಾಗಿ ನಾನು ನಿಮಗೆ ನೀಟಾಗಿ ತೋರಿಸ್ಕೊಟ್ಟಿದ್ದೀನಿ ಹೋಳಿಗೆ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ. ಸ್ನೇಹಿತರೆ, ಎಲ್ಲರೂ ಸ್ತ್ರೀಯರು ಮನೆಯಲ್ಲಿ ಬೆಳಗ್ಗೆ ಹಾಲು ಕಾಸೋದ್ರಿಂದ ನಮ್ಮ ಒಂದು ಜೀವನ ಅಥವಾ ಅವತ್ತಿನ ರೊಟೀನ್ ಶುರುವಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಸಹ ಹಾಲನ್ನು ಕಾಸ್ತಾ ಇದ್ದೀನಿ ಮತ್ತು ಮೊಸರೆಲ್ಲ ತೆಗೆದಿಡ್ತಾ ಇದ್ದೀನಿ. ದಿನನಿತ್ಯ ಈ ಕೆಲಸ ಬೆಳಗ್ಗೆ ಇದ್ದೇ ಇರುತ್ತೆ, ಹಾಲು ಮೊಸರು ತೆಗೆದಿಡೋದು ಅಥವಾ ಹಾಲು ಕಾಯಿಸೋದು ಹೀಗೆ. ಮತ್ತು ಎಣ್ಣೆ ತುಪ್ಪ ಈ ಒಂದು ಡಬ್ಬಿಗಳನ್ನು ಕ್ಲೀನ್ ಮಾಡೋದಂತೂ ಸಿಕ್ಕಾಪಟ್ಟೆ ತ್ರಾಸಾಗ್ಬಿಡುತ್ತೆ ಸ್ನೇಹಿತರೆ. ನಿನ್ನೆ ನಾನೆಲ್ಲ ಕ್ಲೀನ್ ಮಾಡಿಕೊಂಡೆ. ಎಣ್ಣೆ ಡಬ್ಬಿಗಳು ಮತ್ತು ಎಣ್ಣೆ ಇಡುವಂಥ ಜಾಗ ತುಂಬ ಅಂದರೆ ತುಂಬ ಜಿಗಿ ಕೂತ್ಕೊಂಡ್ಬಿಡುತ್ತೆ ತುಂಬ ದಿನ ಬಿಟ್ಬಿಟ್ರೆ. ಹಾಗಾಗಿ ನಾನು ತಿಂಗ್ಳಿಗೆ ಒಂದು ಸಲನಾದರೂ ನೀಟಾಗಿ ಎಲ್ಲ ತೊಳ್ಕೊಂಡು ಆ ಟ್ರೇ ಏನಿರುತ್ತಲ್ಲ ಎಣ್ಣೆ ಇಡೋ ಟ್ರೇ, ಅದನ್ನೆಲ್ಲ ತೊಳೆದಿಡ್ತೀನಿ. ಈಗ ಫಸ್ಟ್ ನಾನು ಕಣಕ ಕಲಿಸ್ತಾ ಇದ್ದೀನಿ. ಬೆಳಗ್ಗೆನೇ ಕಣಕ ಕಲಸಿಟ್ಬಿಟ್ಟೆ. ಹಾಗಾಗಿ ಚಿರೋಟಿ ರವೆ ತೊಗೊಂಡಿದ್ದೀನಿ ನಾನು. ನಾನಿಲ್ಲಿ ಮೆಜರ್ಮೆಂಟ್ ಏನೂ ಮಾಡಿಲ್ಲ, ಹಾಗೆ ತೊಗೊಂಡಿದ್ದೀನಿ. ನಿಮ್ಗೆ ಹೇಳಬೇಕು ಅಂದರೆ ನಾನಿಲ್ಲಿ ಎರಡು ಕಪ್ಪಾಗಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನಾನು ಯಾವುದನ್ನು ಮೆಜರ್ಮೆಂಟ್ ಮಾಡೋದಿಲ್ಲ, ಅಂದಾಜಲ್ಲಿ ಹಾಕ್ತೀನಿ, ಅದು ಕರೆಕ್ಟಾಗಿ ಬಂದಿರುತ್ತೆ. ನಿನ್ನೆ ಒಂದು ಸ್ವಲ್ಪನೂ ಕಣಕ ಉಳಿಲಿಲ್ಲ, ಒಂಚೂರು ಸಣ್ಣದಾಗಿ ಉಳಿದಿತ್ತಷ್ಟೇ, ಅದನ್ನು ಒಂಚೂರು ಲಟ್ಸಿ ಹಾಗೆ ಬೇಯಿಸ್ಬಿಟ್ಟೆ. ಹಾಗಾಗಿ ಕರೆಕ್ಟಾಗಿ ಸರಿ ಹೋಗುತ್ತೆ. ನಾನು ಯಾವುದೇ ಮೆಜರ್ಮೆಂಟ್ ಮಾಡಲ್ಲ, ಹಾಗೆ ಕಣ್ಣಳತೆಯಲ್ಲೇ ನೆನೆಸ್ತೀನಿ. ನಿಮಗೆ ಹೇಳಬೇಕು ಅಂದರೆ ನಾನಿಲ್ಲಿ ಎರಡು ಲೋಟದಷ್ಟು ಅಥವಾ ಎರಡು ಕಪ್ಪಿನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದಕ್ಕೆ ಒಂಚೂರು ಅರಿಶಿನ ಹಾಕಿದ್ದೀನಿ, ಹಾಗೆ ಎರಡು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಫಸ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಎಣ್ಣೆ ಮತ್ತು ಅರಿಶಿನ ಎಲ್ಲನೂ ರವೆಗೆ ಚೆನ್ನಾಗಿ ಹೊಂದ್ಕೋಬೇಕು. ಹಾಗೆ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ನಂತರ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗಿ ಇರಬಾರ್ದು ಕಣಕ, ತುಂಬ ನೀರಾಗೂ ಇರಬಾರ್ದು. ಹಾಗೆ ನಾವು ಇದನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ನಾನಿಲ್ಲಿ ಯಾವುದೇ ಮೈದಾ ಬಳಸ್ತಾ ಇಲ್ಲ ಸ್ನೇಹಿತರೆ, ಬರೀ ಚಿರೋಟಿ ರವೆಯಲ್ಲಿನೇ ಕಣಕವನ್ನು ಕಲಿಸ್ತೀನಿ. ಕೆಲವರು ಬರೀ ಮೈದಾ ಬಳಸ್ತಾರೆ, ಕೆಲವರು ಗೋಧಿ ಹಿಟ್ಟು ಹಾಕಿ ಕಣಕ ಕಲಿಸ್ತಾರೆ. ಆದರೆ ನಾನು ಬರೀ ಚಿರೋಟಿ ರವೆನೇ ಯಾವಾಗಲೂ ಹೋಳಿಗೆ ಮಾಡಿದರೂ ಇದೇ ಥರ ಮಾಡ್ತೀನಿ. ತುಂಬ ಚೆನ್ನಾಗಾಗುತ್ತೆ, ಯಾವ ಗಟ್ಟಿ ಏನೂ ಬರೋದಿಲ್ಲ. ನೋಡಿರಿ, ಈ ಹದಕ್ಕೆ ನಾವು ಚಿರೋಟಿ ರವೆಯನ್ನು ಕಲಿಸ್ಕೊಂಡು ಇದು ಎಣ್ಣೆಯಲ್ಲಿ ಚೆನ್ನಾಗಿ ಮುಳುಗಬೇಕು. ಆವಾಗ ನಮಗೆ ಎಣ್ಣೆಯಲ್ಲಿ ಚಿರೋಟಿ ರವೆ ಅಥವಾ ಕಣಕ ನೆನಿಬೇಕು, ತುಂಬ ಸಾಫ್ಟಾಗಿ ಬರುತ್ತೆ ಹೋಳಿಗೆಗಳು. ಈಗ ಇದನ್ನು ಪಕ್ಕಕ್ಕೆ ಇಟ್ಬಿಡ್ತೀನಿ. ಇದು ಸುಮಾರಾಗಿ ಒಂದು ಎರಡು ಮೂರು ಗಂಟೆ ನೆಂದರೆ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ.
ಈಗ ಮೇಯ್ನ್ ಐಟಮ್ಮು ಹೂರಣ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಸಣ್ಣ ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಮುಕ್ಕಾಲು ಲೋಟದಷ್ಟು ನಾನು ತೊಗರಿಬೇಳೆಯನ್ನು ಹಾಕ್ತಾಯಿದ್ದೀನಿ. ನೀವು ಕಡಲೆಬೇಳೆ ಸಹ ಬಳಸ್ಬೋದು. ನಾನು ಕಡಲೆಬೇಳೆ ಹೂರಣ ಮಾಡೋದಿಲ್ಲ, ತುಂಬ ಅಂದರೆ ತುಂಬ ಕಡಿಮೆ, ಯಾವಾಗೋ ಒಂದು ಸಲ. ಯಾಕಂದರೆ ಕಡಲೆಬೇಳೆ ಹೂರಣ ಮಾಡಿದ್ರೆ ಅದು ರುಬ್ಬಲೇಬೇಕಾಗತ್ತೆ. ನಾನು ತೊಗರಿಬೇಳೆ ಮುಂಚೆ ನಮ್ಮ ಮನೆಗಳಲ್ಲೆಲ್ಲರೂ ತೊಗರಿಬೇಳೆ ಹೂರಣನೇ ಮಾಡೋದು, ಹಾಗಾಗಿ ನನಗೂ ಅದೇ ರೂಢಿ. ಚೆನ್ನಾಗಿ ಎರಡು ಮೂರು ಸಲ ತೊಳ್ಕೊಂಡು ಇದು ಮುಳುಗುವಷ್ಟು ನೀರನ್ನು ಹಾಕಿದ್ದೀನಿ. ತುಂಬ ಜಾಸ್ತಿ ನೀರು ಬೇಡ, ಬೇಳೆ ಏನಿರುತ್ತಲ್ಲ ಅದು ಮುಳುಗಬೇಕಷ್ಟೇ. ಅಷ್ಟು ನೀರು ಹಾಕಿ ಒಂದು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಒಂದೇ ಒಂದು ಸ ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿದ್ದೀನಿ. ಈಗ ಫಸ್ಟು ಒಲೆ ಪೂಜೆ ಮುಗಿಸ್ಕೊಂಡು ಫಸ್ಟು ಬೇಳೆಗೆ ಇಟ್ಬಿಡ್ತೀನಿ. ಯಾಕಂದರೆ ಹೂರಣ ಆಗಲಿಕ್ಕೆ ತುಂಬ ಸಮಯ ಬೇಕಾಗುತ್ತೆ. ಹಾಗಾಗಿ ಫಸ್ಟ್ ಕಣಕ ಕಲಸಿಟ್ಬಿಟ್ಟು ಬೇಳೆ ಬೇಯಿಸ್ಕೊಂಬಿಟ್ರೆ ನಮಗೆ ಈಸಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಫಸ್ಟು ಹೋಳಿಗೆ ಮಾಡೋ ದಿನ ಹೀಗೆ ಮಾಡ್ತೀನಿ. ಫಸ್ಟ್ ಕಣಕ ಕಲಸಿಟ್ಬಿಟ್ಟು ನಂತರ ಬೇಳೆಗಿಟ್ಟಿದ್ದೀನಿ, ನೀವು ನೋಡ್ತಾ ಇದ್ದೀರಾ. ನಂತರ ನಿನ್ನೆ ಚಟ್ನಿ ಮಾಡಿದ್ದೆ. ಈ ಚಟ್ನಿ ಅಂತೂ ಸೂಪರಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿರಿ. ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ನೆನೆ ಹಾಕಬೇಕು. ಕಡಲೆಬೇಳೆ ಚೆನ್ನಾಗಿ ನೆನಿಬೇಕು. ಹೀಗೆ ನೋಡಿರಿ, ನೀರು ಹಾಕಿ ಇದನ್ನು ಪಕ್ಕಕ್ಕೆ ಇಟ್ಬಿಡ್ತೀನಿ. ಈಗ ಕುಕ್ಕರ್ ಚೆನ್ನಾಗಿ ಎರಡು ಮೂರು ಸಲ ಕೂಗಿದೆ ನೋಡಿರಿ, ಒಂದು ಸ್ವಲ್ಪನೂ ನೀರಿನ ಅಂಶ ಇಲ್ಲ. ಹಾಗೇನಾದರೂ ನಿಮಗೆ ಕಟ್ಟು ಮೇಲ್ಗಡೆ ತೇಲಿದೆ ಅಂದರೆ ಆ ಕಟ್ಟೆಲ್ಲ ನೀಟಾಗಿ ಬಗ್ಗಿಸ್ಕೊಂಬಿಡ್ರಿ. ಬೇಳೆಯಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು ನೋಡಿರಿ. ಅದಕ್ಕೆ ನಾನು ನೀರು ಸ್ವಲ್ಪನೇ ಹಾಕಬೇಕು ಅಂತ ಹೇಳಿದ್ದು. ಬೇಳೆ ಮುಣುಗುವಷ್ಟು ನೀರು ಹಾಕಿದ್ರೆ ನಮಗಲ್ಲಿ ಬೇಳೆ ಬೆಂದಾಗ ಕರೆಕ್ಟಾಗಿ ನೋಡಿರಿ ಸ್ವಲ್ಪನೂ ನೀರಿನ ಅಂಶ ಇಲ್ಲ. ಹೀಗೆ ಚೆನ್ನಾಗಿ ಇದನ್ನು ನಾದ್ಕೊಂಬಿಡಬೇಕು. ಮಸಿಯೋದಂತೀರೋ ಮತ್ತೇನಂತೀರೋ ನಂಗೆ ಗೊತ್ತಿಲ್ಲ, ಈ ರೀತಿ ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ಕೊಂಬಿಡ್ಬೇಕು. ಬೇಳೆ ಏನೂ ನಮಗೆ ಕಾಣಿಸ್ಬಾರ್ದು. ಹೀಗೆ ನುಣ್ಣಗೆ ಅದು ಪೇಸ್ಟ್ ಥರ ಆಗಿಬಿಡ್ಬೇಕು. ನೀರಿನ ಅಂಶ ಇತ್ತು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನೀರೆಲ್ಲ ಬಗ್ಗಿಸ್ಕೊಂಬಿಟ್ಟು ಈ ಥರ ಪೇಸ್ಟ್ ಥರ ಮಾಡ್ಕೋಬೇಕು. ಹೂರಣ ತುಂಬ ಚೆನ್ನಾಗಾಗುತ್ತೆ ಆವಾಗ. ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ. ಅದಕ್ಕೆ ನಾನು ಸಣ್ಣ ಕುಕ್ಕರನ್ನು ಬಳಸ್ತೀನಿ. ಈಗ ಇದಕ್ಕೆ ಬೆಲ್ಲ ಹಾಕಿದ್ದೀನಿ, ಸಮ ಸಮ ಬೆಲ್ಲ ಹಾಕಿದ್ದೀನಿ. ಒಂದು ಮುಕ್ಕಾಲು ಲೋಟದಷ್ಟು ಬೇಳೆ ತೊಗೊಂಡಿದ್ದೆ, ಒಂದು ಮುಕ್ಕಾಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಈಗ ಇದು ನೀರಾಗುತ್ತೆ ಅಲ್ವಾ, ಬೆಲ್ಲ ಕರಗಿ ನೀರು ಒಡೆಯುತ್ತೆ. ಆವಾಗ ನಾವು ನೀಟಾಗಿ ಕುದಿಸ್ಕೋಬೇಕು. ಇದು ಸಣ್ಣ ಉರಿಯಲ್ಲಿ ಈ ಕಡೆ ಸಣ್ಣದು ಇರುತ್ತಲ್ಲ ಬರ್ನಲ್ಲು, ಅಲ್ಲಿ ಇಟ್ಬಿಟ್ಟಿರ್ತೀನಿ ನಾನು. ಈ ಕಡೆಗೆ ದೊಡ್ಡ ಬರ್ನಲ್ಲಲ್ಲಿ ಅಡುಗೆ ಮಾಡ್ಕೊತೀನಿ. ಅಡುಗೆ ಮಾಡ್ಕೊಳ್ಳೋದ್ರಲ್ಲಿ ಬೇಳೆ ಹೂರಣ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ.
ಈಗ ಕಡಲೆ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಇದು ಬೋಂಡ ಮಾಡಲಿಕ್ಕೆ ಕಡಲೆ ಹಿಟ್ಟು ಎರಡು ಕಪ್ಪಷ್ಟು, ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಕೊಂಡಿದ್ದೀನಿ, ಒಂಚೂರು ಅಜ್ವೈನ್ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಮತ್ತು ಒಂಚೂರು ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಕ್ರಿಸ್ಪಾಗಿ ಬರೋದಿಲ್ಲ, ಬೋಂಡಗಳು ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಒಂಚೂರು ಸೋಡಾ ಪುಡಿ ಹಾಕ್ಕೊಳ್ಳೇಬೇಕು. ನಂತರ ರುಚಿಗೆ ಖಾರಕ್ಕೆ ನೋಡಿಕೊಂಡು ಅಚ್ಚ ಖಾರದ ಪುಡಿ, ಇದನ್ನೆಲ್ಲನೂ ಚೆನ್ನಾಗಿ ಕಲಿಸ್ಕೊಂಡು ಇದಕ್ಕೆ ನೀರು ಎಷ್ಟು ಹಿಡಿಯುತ್ತೋ ನೋಡಿಕೊಂಡು ಕಲಸಿ ಇಟ್ಕೊಂಬಿಡೋದು. ಈ ಥರ ನಾವು ಎಕ್ಸ್ಟ್ರಾ ಏನೇನು ಮಾಡ್ತೀವೋ ಚಟ್ನಿ, ಪಲ್ಯಗಳು ಅಥವಾ ಬೋಂಡಕ್ಕೆ ಇದೆಲ್ಲ ಕಲಸಿಟ್ಕೊಂಬಿಟ್ರೆ ನಮಗೆ ಕೊನೆಯದಾಗಿ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ. ಒಂದೊಂದು ಸಲ ಮರ್ತು ಹೋಗ್ಬಿಡ್ತೀವಿ, ತುಂಬ ಜಾಸ್ತಿ ಅಡುಗೆ ಇದ್ದರೆ ಆ ಥರ ಆಗುತ್ತೆ. ಹಾಗಾಗಿ ನಾನು ಕೆಲವೊಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಹೂರಣ ಬೇಯೋ ತನಕನೂ ಸಮಯ ಇರುತ್ತಲ್ಲ, ಹಾಗೇನಾದರೂ ನಾವು ಈ ಥರ ಎಕ್ಸ್ಟ್ರಾ ಅಡುಗೆಗಳಿಗೆ ಪ್ರಿಪೇರ್ ಮಾಡಿ ಇಟ್ಕೋಬೋದು. ನೋಡಿರಿ, ಈ ರೀತಿಯಾಗಿ ಗಟ್ಟಿಯಾಗಿ, ತುಂಬ ಗಟ್ಟಿ ಬೇಡ, ತುಂಬ ನೀರಾಗೂ ಬೇಡ, ನೋಡಿಕೊಂಡು ನೀವು ಬೋಂಡ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಈಗ ಆ ಕಡೆ ಹೂರ್ಣನೂ ಬೇಯ್ತಾ ಇದೆ ಅಲ್ವಾ, ನಿಮಗೆ ತೋರಿಸ್ತೀನಿ. ಈಗ ಇದನ್ನು ಮುಚ್ಚಿಟ್ಬಿಡೋಣಂತೆ. ನೋಡಿರಿ, ಈಗ ಒಂದು ಕಡೆ ನಾನು ತವ್ವೆ ಸಾರು ಈ ಕಡೆ ಮಾಡ್ಕೊತಾ ಹೋಗ್ತೀನಿ, ಆ ಕಡೆಗೆ ನಮಗೆ ಅಷ್ಟೊತ್ತಿಗೆ ಹೂರಣ ರೆಡಿ ಆಗಿಬಿಡುತ್ತೆ. ಅಡುಗೆ ಎಲ್ಲ ಮಾಡಿ ಇಳಿಸ್ಕೊಂಬಿಟ್ರೆ ಹೂರಣ ರೆಡಿ ಆದ ತಕ್ಷಣ ನಾವು ಹೋಳಿಗೆ ಮಾಡಲಿಕ್ಕೆ ಸರಿ ಹೋಗುತ್ತೆ. ನಾನು ಕೊನೆಯದಾಗಿ ಹೋಳಿಗೆ ಇಟ್ಕೊತೀನಿ, ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಹೋಳಿಗೆ ಮಾಡ್ತೀನಿ. ನೋಡಿರಿ, ಪಾಯಸದ ಥರ ಆಗಿದೆ, ನಿಮಗೆ ತೋರಿಸ್ದೆ. ಇದೀಗ ಮತ್ತೆ ಕುದ್ದು ಕುದ್ದು ಗಟ್ಟಿ ಆಗುತ್ತೆ ಹೂರಣದ ಥರ. ಹಾಗಾಗೋ ತನಕನೂ ಸಣ್ಣ ಉರಿಯಲ್ಲಿ ಇಟ್ಬಿಡ್ಬೇಕು ಅದನ್ನೊಂದು ಕಡೆ. ನಾನೀಗ ಎರಡು ಒಲೆಯಲ್ಲೇ ಮಾಡ್ಕೊತೀನಿ. ಕೆಲವ್ರ ಮನೆಗಳಲ್ಲಿ ನಾಲ್ಕು ಒಲೆ ಸ್ಟವ್ಗಳಿರುತ್ತೆ, ಅವ್ರಿಗಂತೂ ಇನ್ನೂ ಈಸಿ ಆಗುತ್ತೆ. ಪಲ್ಯಗಳು ಒಂದು ಕಡೆ, ಒಂದು ಕಡೆ ತವ್ವೆ ಸಾರು, ಒಂದು ಕಡೆ ಹೂರಣ, ಈ ಥರ ಆಗ್ತಾಯಿರುತ್ತೆ. ಈ ಕಡೆಗೆ ನೋಡ್ತಾ ಇದ್ದೀರಾ ನೀವು, ತವ್ವೆ ಮಾಡ್ತಾಯಿದ್ದೀನಿ. ಮುದ್ದೆ ಪಲ್ಯ ಮಾಡಿದ್ದೆ ನೆನ್ನೆ ನಾನು, ಮೆಂತ್ಯ ಸೊಪ್ಪಿಂದು ಮುದ್ದೆ ಪಲ್ಯ. ಇದಕ್ಕೆ ನಾನು ಅಚ್ಚ ಖಾರದ ಪುಡಿ ಹಾಕಿ ಮಾಡಿರೋದು, ಅಂದರೆ ಹಸಿ ಖಾರ ಏನೋ ಹುರ್ಕೊಂಡು ಕುಟ್ಕೊಂಡು ಏನೂ ಮಾಡಿಲ್ಲ. ಅಚ್ಚ ಖಾರದ ಪುಡಿ, ಹುಳಿ ಪುಡಿ ಹಾಕಿನೇ ಮುದ್ದೆ ಪಲ್ಯ ಮಾಡಿದ್ದೆ. ಇದೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಈ ಕಡೆಗೆ ಅವಾಗವಾಗ ನಾವು ಇದನ್ನು ಕಲಿಸ್ತಾ ಇರಬೇಕು ಹೀಗೆ, ಇಲ್ಲಾಂದರೆ ತಳ ಹತ್ತುತ್ತೆ ಬೇಳೆ. ನೋಡಿರಿ, ಅದಕ್ಕೆ ನಾನು ಈ ಥರದ್ದು ಕುಕ್ಕರ್ ತೊಗೊತೀನಿ. ಪುಟ್ಟ ಕುಕ್ಕರ್ ಬರುತ್ತಲ್ಲ, ಅದು ಒಂದೂವರೆ ಲೀಟ್ರದು ಆ ಥರದ್ದು ಕುಕ್ಕರ್ ತುಂಬ ಚೆನ್ನಾಗಾಗುತ್ತೆ ನಮಗೆ ಹೂರಣ. ಇಲ್ಲಾಂದರೆ ದಪ್ಪ ತಳದ ಬಾಣಲಿ ಅಥವಾ ಇನ್ನೇನಾದರೂ ಇಟ್ಕೊಂಡು ಸಹ ಮಾಡ್ಬೋದು. ಸಣ್ಣ ಉರಿಯಲ್ಲಿ ಅದನ್ನು ಒಂದು ಕಡೆ ಕುದಿಯೋದಕ್ಕೆ ಬಿಟ್ಬಿಡಬೇಕು. ನೋಡಿರಿ, ಈಗ ಸೊಪ್ಪೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೇಳೆ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಸ್ವಲ್ಪ ಗಟ್ಟಿ ಬರಬೇಕು. ಇದು ಗಟ್ಟಿ ತವ್ವೆ ಅಥವಾ ಮುದ್ದೆ ಪಲ್ಯ ಅಂತೀವಲ್ವ, ಅದನ್ನು ಮಾಡಿದ್ದೆ.
ಹೀಗೆ ಒಂದು ಕಡೆ ಹೂರ್ಣದಿಟ್ಬಿಟ್ಟು ಒಂದು ಕಡೆಗೆ ನಾವು ಅಡುಗೆ ಮಾಡ್ಕೊಂಬಿಟ್ರೆ ತುಂಬ ಈಸಿಯಾಗಿ ಎರಡೂ ಆಗುತ್ತೆ. ನಿನ್ನೆ ಭಾರತ ಹುಣ್ಣಿಮೆ, ಮಾಘಿ ಹುಣ್ಣಿಮೆ ಅಂತ ಕರಿತೀವಿ. ತುಂಬ ವಿಶೇಷವಾದಂಥ ದಿನ. ನಮ್ಮ ಮನೆಯಲ್ಲಿ ಎಲ್ಲಮ್ಮ ಇದ್ದಾಳೆ, ಅಂದರೆ ಕುಲದೇವಿ ಎಲ್ಲಮ್ಮ. ಹಾಗಾಗಿ ಸಿಹಿ ಮಾಡೋಣ ಅಂತ ಹೇಳಿ ಮಾಡಿದ್ದೆ ನಿನ್ನೆ ನಾನು. ಇನ್ನು ನಮ್ಮೂರು ತವ್ರ ಮನೆ ಬಳ್ಳಾರಿ ತೇರು ಜಾತ್ರೆ ಇತ್ತು, ಹಾಗಾಗಿ ನಾನು ಸೆಲೆಬ್ರೇಟ್ ಮಾಡಿದೆ. ಯಾರ್ಯಾರು ಕುಲದೇವಿ ಎಲ್ಲಮ್ಮ ಮನೆ ದೇವರು ಇರ್ತಾರೋ ಮನೆಯಲ್ಲಿ ಅವತ್ತಿನ ದಿವಸ ಹಬ್ಬದ ಅಡುಗೆ ಮಾಡಿ ಪೂಜೆಯನ್ನು ಮಾಡ್ಕೊಳ್ಳೋದು ತುಂಬ ವಿಶೇಷತೆ. ನಾನು ಆಧ್ಯಾತ್ಮವಾಣಿಯಲ್ಲೆಲ್ಲ ತಿಳಿಸಿದ್ದೀನಿ. ಈ ಕಡೆಗೆ ತವ್ವೆಗೆ ಹುಳಿ ಪುಡಿ ಹಾಕಿದ್ದೀನಿ, ಅಚ್ಕಾರದ ಪುಡಿ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಈ ರೀತಿ ಕಡ್ಗೋಲಿಂದ ಕಡಿದ್ಬಿಟ್ರೆ ತವ್ವೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಬೇಳೆ ಎಲ್ಲ, ಸೊಪ್ಪು ಬೇಳೆ ಎಲ್ಲನೂ ನೀಟಾಗಿ ಬ್ಲೆಂಡ್ ಆಗುತ್ತೆ. ಈ ಥರ ಮಾಡ್ಕೋಬೇಕು. ಮುದ್ದೆ ಪಲ್ಯ ತುಂಬ ಚೆನ್ನಾಗಿ ಬರುತ್ತೆ. ಅದು ಸ್ವಲ್ಪ ಗಟ್ಟಿ ಇರುತ್ತೆ ಮುದ್ದೆ ಪಲ್ಯ, ತುಂಬ ನೀರಾಗಿರೋದಿಲ್ಲ. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿಬಿಟ್ರೆ ತವ್ವೆ ರೆಡಿ. ಈ ಕಡೆ ತವ್ವೆ ಸಾರು ಮುಗಿಸ್ಕೊಳ್ಳೋದ್ರಾಗೆ ನಮಗೆ ಹೂರಣ ರೆಡಿ ಆಗುತ್ತೆ. ಆಗಲೇ ಕುದೀತಾ ಇದೆ, ನೋಡ್ತಾ ಇದ್ದೀರಾ ನೀವು ಆ ಕಡೆಗೆ. ಎರಡೂ ಅಟ್ ಅ ಟೈಮ್ ತೋರಿಸ್ತಾ ಇದ್ದೀನಿ, ನಿಮಗೆ ಗೊತ್ತಾಗುತ್ತೆ ಅಂತ. ನೋಡಿರಿ, ಹೀಗೆ ಅವಾಗವಾಗವಾಗ ಕಲಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ ಅಂತ ಹೇಳಿದೆ. ಈಗ ನೋಡಿರಿ, ಇಷ್ಟು ಗಟ್ಟಿ ಆಗಿದೆ. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಒಂದು ಸಲ ಹೂರಣದ್ದು ಹಾಕಿದೆ ಸ್ನೇಹಿತರೆ ನಾನು ವೀಡಿಯೋ ಮಾಡಿಬಿಟ್ಟು ಹೇಗೆ ಮಾಡ್ಕೊಳ್ಳೋದು ಅಂತ. ತುಂಬ ಜನ ನೀವು ನೀಟಾಗಿ ತೋರಿಸಿಲ್ಲ, ನಮಗೆ ಗೊತ್ತಾಗ್ತಾ ಇಲ್ಲ, ಎಷ್ಟು ಬೇಳೆ ಹಾಕಿದ್ರಿ, ಎಷ್ಟು ನೀರು ಹಾಕಿದ್ರಿ, ಕ್ಲಿಯರಾಗಿ ತೋರಿಸ್ಕೊಡಿ ಅಂತ ತುಂಬ ಜನ ಕೇಳಿದ್ರಿ. ಹೋಳಿಗೆ ಯಾವಾಗಲೂ ಮಾಡೋದಲ್ಲ ಅಲ್ವ ಸ್ನೇಹಿತರೆ, ಯಾವಾಗಾದರೂ ವಿಶೇಷ ದಿನಗಳಲ್ಲಿ ಹಬ್ಬಗಳಲ್ಲಿ ಮಾಡೋದು. ಹಾಗಾಗಿ ನಿನ್ನೆ ದಿವಸ ನಮ್ಮನೇಲೂ ತುಂಬ ಕೇಳ್ತಾಯಿದ್ರು ಹೋಳಿಗೆ ತಿನ್ನಬೇಕು ತಿನ್ನಬೇಕು ಅಂತ, ಹಾಗಾಗಿ ನಿನ್ನೆ ಮಾಡಿದ್ದೆ. ಈಗ ನೋಡಿರಿ, ಚಟ್ನಿ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಚೆನ್ನಾಗಿ ನೆಂದಿದೆ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಯಾರ್ದಪ್ಪ ಕೈ ಅಂತ ಅನ್ಕೋಬೋದು, ನನ್ನ ಮಗ. ಅವನು ಅಮ್ಮ ನಾನು ಮಾಡ್ತೀನಿ ಚಟ್ನಿ ಅಂದ, ಸರಿ ಬಾ ಅಂತ ಹೇಳಿಬಿಟ್ಟು ಅವನು ಅಡುಗೆ ಚೆನ್ನಾಗಿ ಮಾಡ್ತಾನೆ, ಹೇಳ್ಕೊಟ್ರೆ ಕಲ್ತಿದ್ದಾನೆ ಅವನು. ಹಾಗಾಗಿ ನೋಡಿರಿ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ನಿಂಬೆಹಣ್ಣು, ಆಮೇಲೆ ಕಾಯಿ ತುರಿ. ಕಾಯಿ ತುರಿ ಹಾಕಿರೋದು ಮಿಸ್ ಆಗಿದೆ ವಿಡಿಯೋ. ಕಾಯಿ ತುರಿ ಹಾಕ್ಕೊಳ್ರಿ, ತುಂಬ ಅಂದರೆ ತುಂಬ ರುಚಿ ಇರುತ್ತೆ ಚಟ್ನಿ. ಈಗ ಮುದ್ದೆ ಪಲ್ಯ ಸಹ ರೆಡಿಯಾಗಿದೆ, ನೀವು ನೋಡ್ತಾ ಇದ್ದೀರಾ. ಈಗ ನಾನು ಸಾರಿಗಿಟ್ಕೊಂಡಿದ್ದೀನಿ. ಇದು ಹೂರ್ಣದ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಕಟ್ಟೆಲ್ಲ ತೆಕ್ಕೊಂಡು ಅದಕ್ಕೆ ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ಹುಳಿ ಮತ್ತು ಎಲ್ಲ ಹಾಕಿಬಿಟ್ಟು ನಂತರ ಒಂದು ಸ್ವಲ್ಪ ಹೂರಣ ಹಾಕ್ತೀನಿ ನಾನು. ಹೂರಣ ಆದಮೇಲೆ ಹೂರಣ ಹಾಕಿಬಿಟ್ಟು ಕುದಿಸ್ತೀನಿ. ಅಥವಾ ಇದೇ ಹೂರಣದ್ದೇ ಇರುತ್ತಲ್ಲ ಕುಕ್ಕರು, ಅದರಲ್ಲೇ ಸಾರು ಹಾಕಿಬಿಟ್ಟು ಚೆನ್ನಾಗಿ ಮರಳಿಸ್ಕೊಂಡ್ಬಿಟ್ರೆ ಸೂಪರಾಗಿರೋ ಹೂರಣದ ಸಾರು ರೆಡಿಯಾಗುತ್ತೆ. ಹೋಳಿಗೆ ಮಾಡಿದಾಗೆಲ್ಲ ಹೂರಣದ ಸಾರು ಕಂಪಲ್ಸರಿ ಇದ್ದೇ ಇರುತ್ತೆ. ಈಗ ನೋಡಿರಿ, ಹೂರಣ ಗಟ್ಟಿ ಆಗ್ತಾಯಿದೆ, ನೀವು ನೋಡಿದ್ರಿ. ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಅಷ್ಟೊತ್ತಿಗೆ ಇನ್ನೊಂದಷ್ಟು ಅಡುಗೆಗಳಿದೆ, ಅದನ್ನು ಸಹ ಮುಗಿಸ್ಕೊಂಡ್ಬಿಡ್ತೀನಂತೆ.
ಈಗ ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿರಿ, ಇಷ್ಟು ಗಟ್ಟಿಯಾಗಿದೆ. ಇನ್ನೂ ಗಟ್ಟಿ ಆಗಬೇಕು. ನಮಗೆ ಹೂರಣದ ಹದ ಗೊತ್ತಾಗುತ್ತಲ್ವ, ರುಬ್ಕೊಂಡಾಗ ಯಾವ ಥರ ಬರುತ್ತೆ ಅಂತ. ಹಾಗೆ ಅಷ್ಟಾಗೋ ತನಕನೂ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿರಿ ಸ್ನೇಹಿತರೆ, ನಾನು ಹೋಳಿಗೆ ಮಾಡೋದು ಇದೇ ಥರನೇ. ನಾನು ಯಾವುದೇ ಬೇಳೆ ಬೇಯಿಸ್ಕೊಂಡು ಅದನ್ನು ರುಬ್ಕೊಂಡು ಎಲ್ಲ ಆ ಥರ ಮಾಡೋದಿಲ್ಲ. ಇದು ತುಂಬ ಸಿಂಪಲ್ಲು, ತುಂಬ ಈಸಿ ಮೆಥಡು, ತುಂಬ ಚೆನ್ನಾಗಾಗುತ್ತೆ, ಏನೂ ತೊಂದರೆ ಇಲ್ಲ. ಈಗ ಕಡಲೆಬೇಳೆ ಅಂದರೆ ಈ ಥರ ಮಾಡೋದಕ್ಕಾಗೋದಿಲ್ಲ, ಯಾಕಂದರೆ ಅದು ಇಷ್ಟು ನುಣ್ಣಗೆ ಆಗೋದಿಲ್ಲ. ತೊಗರಿಬೇಳೆ ನುಣ್ಣಗಾಗುತ್ತೆ. ಆಮೇಲೆ ಕಡಲೆಬೇಳೆ ಹೂರಣ ನಾವು ಹೋಳಿಗೆ ಮಾಡೋದಿಲ್ಲ, ಅದು ಸ್ವಲ್ಪ ಹೆವಿ ಆಗುತ್ತೆ ಹೊಟ್ಟೆಗೆ, ಮತ್ತು ನಮಗದು ರೂಢಿ ಇಲ್ಲ ಮುಂಚೆಯಿಂದನೂ. ನೋಡಿರಿ, ಈಗ ಇದಕ್ಕೆ ಏಲಕ್ಕಿ ಪುಡಿ ಸ್ವಲ್ಪ ಹಾಕಿದೆ ಹೂರಣಕ್ಕೆ. ಇದು ಇನ್ನೊಂದು ಸ್ವಲ್ಪ ಗಟ್ಟಿಯಾಗಲಿ. ಅಷ್ಟೊತ್ತಿಗೆ ಈ ಕಡೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದು ಚಿತ್ರಾನ್ನಕ್ಕೆ. ಮತ್ತು ಸಿಹಿ ಮಾಡಿದಾಗ ಪಾಯಸ, ಹೋಳಿಗೆ ಈ ಥರ ಮಾಡಿದಾಗ ಚಿತ್ರಾನ್ನ ಕಂಪಲ್ಸರಿ ಮಾಡಲೇಬೇಕು ಹಬ್ಬದ ದಿನಗಳಲ್ಲಿ. ಹಾಗಾಗಿ ಸಾಸಿವೆ, ಜೀರಿಗೆ, ಕಡಲೆ ಬೀಜ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇಂಗು, ಅರಿಶಿನ ಎಲ್ಲ ಹಾಕಿ ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇನ್ನು ನಿನ್ನೆ ದಿವಸ ಪೂಜೆ ಹೇಗೆಲ್ಲ ಮಾಡಿದೆ ನಾನು ಅಂತ ಹೇಳಿಬಿಟ್ಟು ಆಧ್ಯಾತ್ಮವಾಣಿಯಲ್ಲಿ ವಿಡಿಯೋ ಹಾಕ್ತೀನಿ. ಸ್ವಲ್ಪ ನನಗೆ ಟೈಮ್ ಸಿಗ್ತಾಯಿಲ್ಲ, ಹಾಕ್ತೀನಿ ಇವತ್ತು ಅಥವಾ ನಾಳೆ ನಾಡದಷ್ಟೊತ್ತಿಗೆ ವಿಡಿಯೋ ಬರುತ್ತೆ ನೋಡಿರಿ. ನಮ್ಮ ಮನೇಲಿ ನಾನು ಹೆಂಗೆ ಪೂಜೆ ಮಾಡಿದೆ ಅಂತ. ಈಗ ನೋಡಿರಿ, ಒಗ್ಗರಣೆ ರೆಡಿ ಆಗ್ತಾಯಿದೆ. ಇದಕ್ಕೆ ಒಂದು ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ ಪರಿಮಳಕ್ಕೆ. ನಿಂಬೆಹಣ್ಣಿನ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತಲ್ವ ಸ್ನೇಹಿತರೆ, ಅದು ಹಬ್ಬದ ದಿನಗಳಲ್ಲಿ ಮಾಡಿಕೊಂಡ್ರೆ ಅಂತೂ ತುಂಬ ರುಚಿ ಚೆನ್ನಾಗಿರುತ್ತೆ. ಒಗ್ಗರಣೆದೆಲ್ಲ ಇಳಿಸ್ಕೊಂಡು ಈಗ ಸಾರಿಂದ ಇಟ್ಟಿದ್ದೀನಿ. ಸ್ವಲ್ಪ ಕುದಿಬೇಕು ಸಾರು. ಆಮೇಲೆ ಹೂರಣ ಹಾಕಿಬಿಟ್ಟು ಕೊನೆಯದಾಗಿ ಒಂದು ಸಲ ಕುದಿಸ್ಕೊಂಬಿಟ್ರೆ ಊಟ ಮಾಡೋವಾಗ ಬಿಸಿ ಇರುತ್ತೆ ಸಾರು ಅಂತ. ಈಗ ನೋಡಿರಿ, ಹೂರಣ ಆಗ್ತಾಯಿದೆ, ಕಾಣಿಸ್ತಾ ಇದೆ ನಿಮಗೆ, ಗಟ್ಟಿ ಆಗ್ತಾಯಿದೆ ಅಲ್ವಾ? ಇನ್ನೊಂದಷ್ಟು ಗಟ್ಟಿ ಆಗಬೇಕು ಸ್ನೇಹಿತರೆ. ನಿಮಗೆ ಕೊನೆಯದಾಗಿ ತೋರಿಸ್ತೀನಿ ಯಾವ ಹಂತದಲ್ಲಿ ನಾನು ಸ್ಟವ್ ಆಫ್ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಈ ಥರ ನೀಟಾಗಿ ನಾವು ಕಲಿಸ್ತಾ ಇದ್ದರೆ ಎಷ್ಟು ಬೆಣ್ಣೆ ಮುದ್ದೆ ಥರ ಬರುತ್ತೆ ಅಂದರೆ ಹೂರಣ ಅಷ್ಟು ಚೆನ್ನಾಗಾಗುತ್ತೆ. ಮತ್ತು ಇದಕ್ಕೆ ಕುಕ್ಕರ್ ಹಾಗಿದೆ ಹೀಗಿದೆ ಅಂತ ಕಮೆಂಟ್ ಹಾಕಬೇಡ್ರಿ. ಹೋದ ಸಲ ಒಬ್ಬರು ಹಾಗೆ ಹಾಕಿದರು, ಇಷ್ಟೊಂದು ಕುಕ್ಕರೆಲ್ಲ ಗಲೀಜು ಮಾಡಿಕೊಂಡು ಮಾಡೋ ಅವಶ್ಯಕತೆ ಇದೆಯಾ ಅಂತ ಹೇಳಿ. ನನಗಿದೆ ಅಷ್ಟೇ ನಾನು ಹೇಳೋದು, ನನಗೆ ಅವಶ್ಯಕತೆ ಇದೆ, ನಾನು ಹೀಗೆ ಮಾಡ್ಕೊತೀನಿ, ಅದೇನು ತೊಂದರೆ ಆಗೋದಿಲ್ಲ. ಕುಕ್ಕರು ನೀಟಾಗಿ ನಾನು ಅದರಲ್ಲಿ ಸಾರು ಕುದಿಸ್ಕೊಂಡ್ಬಿಡ್ತೀನಿ. ಎಷ್ಟು ನೀಟಾಗುತ್ತೆ ಅಂದರೆ ನನಗೆ ಅಷ್ಟು ಉಜ್ಕೊಂಡು ತೊಳೆಯೋ ಅವಶ್ಯಕತೆಯೂ ಹಿಡಿಯೋದಿಲ್ಲ, ಅಷ್ಟು ನೀಟಾಗುತ್ತೆ ಕುಕ್ಕರ್. ನಾನು ಮಡಿ ಅಡುಗೆ ಮಾಡಿದಾಗ ಇದ್ಲು ಒಲೆಯಲ್ಲಿ ಹೀಗೆ ಮಾಡ್ಕೊತೀನಿ, ತೋರಿಸಿದ್ದೀನಲ್ವ ನಿಮಗೆ. ಕೆಲವರು ಹಾಗೆ ಮಾತಾಡ್ತಾ ಇರ್ತಾರೆ, ತಲೆ ಕೆಡಿಸ್ಕೋಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ. ಯಾಕಂದರೆ ತುಂಬ ನಾನು ಹಿಂದೆ ಎಲ್ಲ ಕೇಳಿಬಿಟ್ಟಿದ್ದೀನಿ ಮಾತುಗಳನ್ನ, ಆಧ್ಯಾತ್ಮವಾಣಿಯಲ್ಲೂ ಅಷ್ಟೇ. ಈಗ ಫುಲ್ಲು ನಾನು ಏನಾದರೂ ಮಾತಾಡ್ಕೊಳ್ಳಿ ಬಿಡು ಅಂತ ಸುಮ್ಮನಾಗ್ಬಿಡ್ತೀನಿ. ಅದು ಅವ್ರವ್ರಿಗೆ ಬಿಟ್ಟಿದ್ದು. ಮಾತಾಡುವ ಸ್ವಭಾವ ಕೆಲವೊಬ್ಬರದ್ದು ಇರುತ್ತೆ, ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಇರಲಿ. ಈಗ ನೋಡಿರಿ, ಇಷ್ಟು ಗಟ್ಟಿ ಆಯ್ತಲ್ಲ, ಇಷ್ಟು ಸಾಕು. ಇಷ್ಟಾಯಿತು ಅಂದರೆ ಇದನ್ನೀಗ ಆಫ್ ಮಾಡ್ಕೊಂಡಿದ್ದೀನಿ ನಾನು.
ಇದು ತಣ್ಣಗಾದ ಮೇಲೆ ಗಟ್ಟಿ ಆಗ್ತಾ ಬರುತ್ತೆ ನಮಗೆ ಹೂರಣ. ಅದು ತಣ್ಣಗಾಗೋದಕ್ಕೆ ಒಂದು ತಟ್ಟೆಗೆ ಹಾಕಿ ಬಿಟ್ಬಿಡಬೇಕು. ಈ ಕಡೆಗೆ ನಾನು ಚಿತ್ರಾನ್ನ ಕಲಿಸ್ಕೊತಾ ಇದ್ದೀನಿ. ಮತ್ತು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ನಲ್ಲ ಸ್ನೇಹಿತರೆ, ಅದನ್ನು ಸ್ವಲ್ಪ ಚಟ್ನಿಗೂ ಸಹ ಹಾಕ್ತೀನಿ. ಚಟ್ನಿ ನೋಡ್ತಾ ಇದ್ದೀರಾ, ಅಲ್ಲಿ ಕಾಣಿಸ್ತಾ ಇದೆ ಚಿಕ್ಕ ಬಟ್ಲಲ್ಲಿ. ತುಂಬ ರುಚಿಯಾಗಿತ್ತು, ಅನ್ನಕ್ಕೆ ಅಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ತೀನಿ. ಚಿತ್ರಾನ್ನ ಕಲಿಸ್ಬಿಟ್ರೆ ಚಟ್ನಿ, ಮುದ್ದೆ ಪಲ್ಯ, ಚಿತ್ರಾನ್ನ ರೆಡಿ ಆಯಿತು. ಈಗ ಸಾಫ್ಟ್ ಸಾಫ್ಟ್ ಸೂಪರಾಗಿರುವಂಥ ಒಳ್ಳೆ ಟೇಸ್ಟಿ ಹೋಳಿಗೆ, ಮೃದುವಾದ ಹೋಳಿಗೆ, ರೇಷ್ಮೆ ಥರ ಹೇಗೆ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾರೂ ಮಿಸ್ ಮಾಡದೆ ವಿಡಿಯೋ ನೋಡ್ತಾ ಹೋಗ್ರಿ ಅಂತ ಹೇಳ್ತಾ, ಹೋಳಿಗೆ ಸಾಫ್ಟಾಗಿ ಬರಬೇಕು ಅಂದರೆ ಕಣಕವನ್ನು ಹೇಗೆ ನಾದ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಕಾಯ್ತಾ ಇರ್ರಿ, ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.